ತುಂಬ ಟೆನ್ಷನ್ ಆಗಿದ್ದೀರಾ ಅಂತ ಗೊತ್ತು. ಯಾಕೆ ಅಂದರೆ ಇವತ್ತು ಕರ್ನಾಟಕದ SSLC supplementary result ಕೂಡ ಬರ್ತಾ ಇರುವಂಥದ್ದು. ಹೌದು, ಎಲ್ಲ ಮಕ್ಕಳು ಈಗ ಟೆನ್ಷನ್ ಆಗಿರ್ತಾರೆ. SSLC ಎಕ್ಸಾಮಿನ ರಿಸಲ್ಟ್ ಈಗ 11:30ಗೆ ಬಿಡುಗಡೆ ಆಗ್ತಾ ಇದೆ ಅಫಿಷಿಯಲ್ ವೆಬ್ಸೈಟ್ನಲ್ಲಿ. ಹೋದ ತಿಂಗಳು ಜೂನ್ 14ರಿಂದ 21ನೇ ತಾರೀಕುವರೆಗೂ ಈ ಪರೀಕ್ಷೆ ನಡೆದಿತ್ತು. SSLC ಎಕ್ಸಾಮ್ನಲ್ಲಿ ಯಾರೆಲ್ಲ ಫೇಲ್ ಆಗಿದ್ರಿ ಅಂಥವ್ರಿಗೆ ಮರುಪರೀಕ್ಷೆನ ಮಾಡೋದಕ್ಕೆ ಅಂತ ಹೇಳಿ ನಿಮಗೆಲ್ಲರಿಗೂ ಒಂದು ಅವಕಾಶನ ಕೊಟ್ಟಿದ್ದಂಥ ಸರ್ಕಾರ ಈಗ ಅದರ ಫಲಿತಾಂಶನ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಹೌದು, ಈ ಬಾರಿ SSLC ಪರೀಕ್ಷೆಯಲ್ಲಿ ಒಟ್ಟು ಅಂದರೆ ಸಪ್ಲಿಮೆಂಟ್ರಿ ಎಕ್ಸಾಮ್ಗೆ ಕೂತಿದಂಥ ಮಕ್ಕಳೆಷ್ಟು ಅಂತ ಹೇಳಿದ್ರೆ 2,23,308 ಜನ ವಿದ್ಯಾರ್ಥಿಗಳು ಈ ಸಪ್ಲಿಮೆಂಟ್ರಿ ಎಕ್ಸಾಮ್ನ ಬರೆಯೋದಕ್ಕೆ ಕೂತಿದ್ರು. ಒಟ್ಟಾರೆ ಈಗಂತೂ SSLC ಪರೀಕ್ಷೆಯ ಒಂದು ಫಲಿತಾಂಶ ಬರೋದಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಟೆನ್ಷನ್ ಮಾಡ್ಕೋಬೇಡಿ, ಸರ್ವರ್ ಡೌನ್ ಅಫ್ಕೋರ್ಸ್ ಆಗಿರುತ್ತೆ. ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ನಿಮ್ಮ ಸ್ಕೂಲಿಗಳಿಗೆ ದಯವಿಟ್ಟು ಕರೆನ ಮಾಡಿ. ಅವ್ರ ಹತ್ರ ಆಲ್ರೆಡಿ ರಿಸಲ್ಟ್ ಶೀಟ್ಗಳು ಬಂದಿರುತ್ತೆ ಅಥವಾ ನೋಟಿಸ್ ಬೋರ್ಡ್ಗಳಲ್ಲಿ ಅಂಟಿಸಿರ್ತಾರೆ. ನೀವು ಟೆನ್ಷನ್ ಮಾಡ್ಕೊಳ್ಳೋದನ್ನು ಬಿಟ್ಟು ಸೀದಾ ನಿಮ್ಮ ಸ್ಕೂಲ್ಗಳ ಹತ್ರ ಹೋಗ್ಬಿಟ್ಟು ರಿಸಲ್ಟ್ನ ಕೇಳ್ಬೋದಾಗಿದೆ. ಯಾಕಂದರೆ ವೆಬ್ಸೈಟಲ್ಲಿ ನೀವು ಕೂತ್ಕೊಂಡಿದ್ರೆ ತುಂಬ ಲೇಟ್ ಆಗುತ್ತೆ, ಅದರಿಂದ ಮತ್ತೆ ಮತ್ತೆ ಟೆನ್ಷನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನೀವು ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಮುಖಾಂತರ ನೀವು ಡೈರೆಕ್ಟ್ ಲಿಂಕ್ನ ಕ್ಲಿಕ್ ಮಾಡಿಕೊಂಡು ರಿಸಲ್ಟ್ನ ನೋಡ್ಬೋದಾಗಿದೆ. ಹಾಗೆಯೇ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ನಿಮ್ಮ ಹಾಲ್ ಟಿಕೆಟ್ ನಂಬರು ಹಾಗೆಯೇ ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ ಲಾಗಿನ್ ಆಗ್ತೀರಾ. ನಂತರ ನಿಮಗೆ ಬಂದಿರುವಂಥ ಮಾರ್ಕ್ಸು ಅಥವಾ ಪಾಸ ಫೇಲ ಏನು ಅಂತ ಹೇಳಿ ನೀವು ನೋಡ್ಬೋದಾಗಿದೆ. ಎಲ್ಲ ಮಕ್ಕಳು ಯಾರೂ ಧೈರ್ಯ ಗೆಡಬೇಡಿ, ಹುಷಾರಾಗಿರಿ, ಏನು ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಪಾಸಿಟಿವ್ ಆಗಿದ್ರು ಅಷ್ಟೇ, ನೆಗೆಟಿವ್ ಆಗಿದ್ರು ಅಷ್ಟೇ, ಅದನ್ನು ಸ್ವೀಕರಿಸಿ. ಮತ್ತೊಮ್ಮೆ ನೀವು ಸಪ್ಲಿಮೆಂಟ್ರಿನ ಕಟ್ಬೋದು, ತಲೆ ಕೆಡಿಸ್ಕೋಬೇಡಿ, ಮತ್ತೆ ಪಾಸ್ ಆಗ್ಬೋದು, ಇನ್ನೇನು ಚಿಂತೆ ಮಾಡಬೇಡಿ. ಎಲ್ಲ ಮಕ್ಕಳು ಪಾಸ್ ಆಗಿರೋರಿಗೆ ಆಲ್ the very best. ನಿಮ್ಮ ಫ್ಯೂಚರ್ ಡೆವಲಪ್ಮೆಂಟ್ ಹಾಗೆ ನಿಮ್ಮ ಫ್ಯೂಚರ್ ಎಜುಕೇಷನ್ ಮೇಲೆ ಸ್ವಲ್ಪ ಗಮನ ಇಟ್ಕೊಳ್ಳಿ. ನಿಮಗೆ ಯಾವ ಒಂದು ಸೆಕ್ಟರಲ್ಲಿ ಓದಬೇಕು ಅಂತ ಆಸೆ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಿ. ಹಾಗೆಯೇ ಫೇಲ್ ಆಗಿರೋ ಮಕ್ಕಳು ದಯವಿಟ್ಟು ಡಿಪ್ರೆಷನ್ಗೆ ಒಳಗಾಗಬೇಡಿ. ಮತ್ತೊಮ್ಮೆ ನೀವು ಅವಕಾಶ ಇದೆ, ಮತ್ತೊಮ್ಮೆ ನೀವು ಎಕ್ಸಾಮ್ನ ಬರಿಬೋದಾಗಿದೆ. ಇದಕ್ಕೆಲ್ಲ ಯಾವುದೂ ಸ್ಟಾಪ್ ಅನ್ನೋದು ಇಲ್ಲ, ನೀವು ಮತ್ತೆ ಮತ್ತೆ ಎಕ್ಸಾಮ್ಸ್ನ ಬರಿಬೋದು, ಚಿಂತೆ ಮಾಡಬೇಡಿ. ಇನ್ನೊಂಚೂರು ಪ್ರಯತ್ನ ಪಟ್ಟು ಇನ್ನೊಂಚೂರು ಓದಿ. ಹಾಗೆಯೇ ಎಲ್ಲರಿಗೂ ಒಳ್ಳೆಯದಾಗಲಿ. ಡೈರೆಕ್ಟ್ ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಕ್ಲಿಕ್ ಮಾಡಿ ನಿಮ್ಮ ರಿಸಲ್ಟ್ಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವೆಲ್ಲರೂ ಪಾಸ್ ಆಗಿದ್ದೀರಾ ಅಂತ ಹೇಳಿ ನನಗೂ ಖುಷಿ ಆಗುತ್ತೆ. ಕಮೆಂಟ್ ಸೆಷನಲ್ಲಿ ಯಾವ ಊರಿನವರು ಯಾವಾಗ ಪಾಸ್ ಆದ್ರಿ, ಯಾವ ಸಬ್ಜೆಕ್ಟಲ್ಲಿ ಹೋಗಿತ್ತು ಅಂತ ಹೇಳಿ ಮಾರ್ಕ್ಸ್ನ ಕೂಡ ಕಮೆಂಟ್ ಸೆಷನಲ್ಲಿ ನೀವು ಮೆನ್ಷನ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ ನಮಗೂ ಕೂಡ. ನಮ್ಮೆಲ್ಲರ ಸಪೋರ್ಟ್ ನಿಮ್ಗೆ ಹಿಂಗೆ ಇರಲಿ ಮಕ್ಕಳ. ಎಲ್ಲರಿಗೂ ಒಳ್ಳೆಯದಾಗಲಿ. All the very best.